ಆತ್ಮೀಯರೇ, ತಮ್ಮೆಲ್ಲರೂ ಕೂಡ ನಮಸ್ಕಾರ. ನಾನು ಅರುಣ್ ಕುಮಾರ್ ದಾವಣಗೆರೆಯಿಂದ. ಇವತ್ತು ಬೆಳಗಿಂದ ಅನೇಕ ರಾಜ್ಯ ಸುದ್ದಿವಾಹಿನಿಗಳನ್ನು ಗಮನಿಸ್ತಾ ಇದ್ದೀರಾ, ರಾಷ್ಟ್ರ ಮಟ್ಟದ ಸುದ್ದಿವಾಹಿನಿಗಳನ್ನು ಕೂಡ ಗಮನಿಸ್ತಾ ಇದ್ದೀರಾ. ಎಲ್ಲಾ ಸುದ್ದಿವಾಹಿನಿಗಳಲ್ಲೂ ಕೂಡ ಪದೇ ಪದೇ ಕೇಳಿಬರ್ತಾ ಇರತಕ್ಕಂತಹ ಒಂದೇ ಒಂದು ಕಾಂಟೆಂಟ್ ಅಥವಾ ವಿಚಾರ ಯಾವುದಪ್ಪ ಅಂತ ಹೇಳಿದ್ರೆ ಐನೂರು ರೂಪಾಯಿ ನೋಟಿನ ಒಂದು ಕೋಟ ದಂಧೆ ಅಂತಕ್ಕಂಥದ್ದು. ಹಾಗಾದ್ರೆ ಈ ಕೋಟ ದಂಧೆ ಅಥವಾ ದಾಂಧಲೆ ಯಾವ ರೀತಿಯಾಗಿ ನಡೀತಾ ಇದೆ, ಅದು ಇವತ್ತು ಬಹಳ ಎಳೆ ಎಳೆಯಾಗಿ ಎಲ್ಲ ಸುದ್ದಿವಾಹಿನಿಗಳಲ್ಲಿ ಬಿಚ್ಚಿಡುವಂತ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಆದ್ರೆ ಒರಿಜಿನಲ್ ಯಾವುದು, ಡೂಪ್ಲಿಕೇಟ್ ಯಾವುದು ಅನ್ನುವಂಥದ್ದನ್ನ ಕಂಡುಹಿಡಬೇಕಾಗಿರ್ತಕ್ಕಂಥದ್ದು, ಕಂಡುಹಿಡ್ಕೊಳ್ಳಿಕ್ಕೆ ಯಾವ ಮಾನದಂಡಗಳನ್ನ ನಾವು ಪರಿಪಾಲನೆ ಮಾಡಬೇಕು ಅಂತಕ್ಕಂಥದ್ದನ್ನ ತಿಳ್ಕೊಳ್ತಕ್ಕಂಥದ್ದು ಬಹಳ ಪ್ರಮುಖವಾಗಿರ್ತದೆ. ಆ ಒಂದು ಹಿನ್ನೆಲೆಯಲ್ಲಿ ಈ ವಿಡಿಯೋದಲ್ಲಿ ನಿಮ್ಮ ಬಳಿ ಇರತಕ್ಕಂಥ ಐನೂರು ರೂಪಾಯಿ ನೋಟು ಅದು ಕೋಟ ನೋಟು ಇದನ್ನೋ, ಅಂದ್ರೆ ಅಸಲಿ ನೋಟು ಇದನ್ನೋ ಅಥವಾ ನಕಲಿ ನೋಟು ಇದನ್ನೋ ಅದನ್ನು ತಿಳ್ಕೊಳ್ಳೋದು ಹೇಗೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಹೋಗ್ತೀನಿ ಬನ್ನಿ. ಆದ್ಮೇಲೆ ಯಾಕೆ ಅಂತ ಹೇಳಿದ್ರೆ, ಬಹಳಷ್ಟು ಜನ ಬೆಳಗಿಂದ ಸಂಜೆ ತನಕ ಬೆವರು ಸುರಿಸಿ ದುಡಿಮೆಯನ್ನ ಮಾಡ್ತಾರೆ. ಸಂಜೆ ಆಗ್ತಿದ್ದಂಕ್ಲೆ ಐನೂರು ರೂಪಾಯಿನೋ ಸಾವಿರ ರೂಪಾಯಿನೋ ಎರಡು ಸಾವಿರ ರೂಪಾಯಿನೋ ಮಾಲೀಕ ಕೊಟ್ಟಿದ್ದನ್ನ ತಗೊಂಡು ಬರ್ತಾರೆ. ಆದರೆ ಆ ನೋಟು ಅಂತಕ್ಕಂಥದ್ದು ಒಂದು ವೇಳೆ ಹಸಲಿ ಆಯಿತು ಅಂತ ಹೇಳಿದ್ರೆ ಮುಂದೆ ಅವರ ಪಾಡು ಯಾವ ರೀತಿಯಾಗಿರುತ್ತದೆ, ಹೌದಲ್ವಾ? ಇಂತಹ ಘಟನೆಗಳು ಮರುಕಳಿಸಬಾರದು. ಈಗ ಆಲ್ರೆಡಿ ಮಾರುಕಟ್ಟೆಗೆ ಅದೆಷ್ಟೋ ನೋಟುಗಳು ಬಂದಿದ್ದಾವೆ. ನಿಮ್ಮ ಜೇಬಲ್ಲಿರ್ತಕ್ಕಂಥ ನೋಟು ಕೂಡ ಕೋಟ ಆಗಿರಬಹುದೇನೋ. ಹಾಗಾಗಿ ಪರಿಶೀಲನೆ ಮಾಡ್ಕೊಳ್ಳಿಕ್ಕೆ ನಿಮಗೆ ಅನುಕೂಲ ಆಗಲಿ ಅನ್ನುವಂಥ ಒಂದು ದೃಷ್ಟಿಕೋನದಲ್ಲಿ ಬನ್ನಿ. ಇಲ್ಲಿ ನೋಡಿ, ಐನೂರು ರೂಪಾಯಿ ನೋಟನ್ನ ನಾನು ಕೈಲಿ ಇಟ್ಕೊಂಡಿದ್ದೀನಿ. ಯಾರೆಲ್ಲರೂ ಕೂಡ ಈ ಒಂದು ವಿಡಿಯೋನ ನೋಡ್ತಾ ಇದ್ದಾರೆ, ದಯವಿಟ್ಟು ಐನೂರು ರೂಪಾಯಿ ನೋಟ್ ಇತ್ತಂದ್ರೆ ಅದನ್ನ ಹಿಡ್ಕೊಂಡು ಪರಿಶೀಲನೆಯನ್ನ ಮಾಡ್ಕೊಳ್ತಾ ಹೋಗ್ರಿ. ಯಾರಿಗೆಲ್ಲ ಗೊತ್ತಿಲ್ಲ, ದಯವಿಟ್ಟು ಈ ಒಂದು ವಿಡಿಯೋನ ಅವ್ರಿಗೂ ಕೂಡ ಶೇರ್ ಮಾಡಿ. ಮುಂದೆ ಆಗುವಂತಹ ಅನಾಹುತವನ್ನ ತಪ್ಪಿಸ್ಲಿಕ್ಕೆ ಇದು ಒಂದು ಸಹಕಾರಿ ಆಗಬಹುದೇನೋ ಅಂತ ನಾನು ಭಾವಿಸ್ತಾ ಇದ್ದೇನೆ. ಆದ್ಮೇಲೆ ಐನೂರು ರೂಪಾಯಿ ನೋಟ್ ಇದೆ. ಐನೂರು ರೂಪಾಯಿ ನೋಟಿನ ಮುಂಭಾಗವನ್ನ ಮೊದಲು ನೋಡ್ತಾ ಹೋಗೋಣ.
ಮೊದಲನೇದಾಗಿ ಏನಪ್ಪ ಅಂತಂದರೆ, ಈ ಲೆಫ್ಟ್ ಸೈಡು ವೈಟ್ ಗೆರೆ ಏನು ಕಾಣಿಸುತ್ತಲ್ಲ, ಅದ್ರ ಮೇಲೆ ಐದು ಗೆರೆಗಳು ಕಾಣಿಸ್ಬೇಕು. ಐದು ಗೆರೆಗಳು, ಎರಡು, ಒಂದು ಮತ್ತು ಎರಡು, ಹೀಗೆ ಐದು. ಮತ್ತು ಅದರ ಪಕ್ಕದಲ್ಲಿ ಏನಪ್ಪ ಅಂತಂದರೆ, ಈ ಒಂದು ಸಂಖ್ಯೆ, ನೋಟಿನ ಸಂಖ್ಯೆ ಅಂತಕ್ಕಂಥದ್ದು ಸಣ್ಣ ಗಾತ್ರದಿಂದ ದೊಡ್ಡ ಗಾತ್ರದವರೆಗೆ ದೊಡ್ಡದಾಗ್ತಾ ಹೋಗಬೇಕು. ಆ ರೀತಿಯಾಗಿದೆ ಅಂತ ಗಮನಿಸಿ. ಇನ್ನು ಅದರ ಕೆಳಭಾಗದಲ್ಲಿ ಏನಪ್ಪ ಅಂತಂದರೆ, ದೇವನಾಗರಿ ಲಿಪಿನಲ್ಲಿ ಐನೂರು ರೂಪಾಯಿ ಅಂತೇಳ್ಬಿಟ್ಟು ಇರಬೇಕಾಗ್ತದೆ. ಇನ್ನು ಅದರ ಒಂದು ರೈಟ್ ಸೈಡನ್ನು ನೋಡಿದಾಗ ಐನೂರು ರೂಪಾಯಿ ಮಹಾತ್ಮ ಗಾಂಧೀಜಿಯವರು ಇದ್ದರೆ ಅದ್ರ ಪಕ್ಕದಲ್ಲಿ ಕಿವಿಯ ಭಾಗದಲ್ಲಿ ಐನೂರು ರೂಪಾಯಿ ಅಂತೇಳ್ಬಿಟ್ಟು ಇಂಗ್ಲೀಷ್ನಲ್ಲಿ ಇದೆ. ಅದನ್ನು ಕೂಡ ಸೂಕ್ಷ್ಮ ಗಮನಿಸಬೇಕು. ಇನ್ನು ಮಹಾತ್ಮ ಗಾಂಧೀಜಿಯವರ ಒಂದು ಫೋಟೋ ಇರ್ತದೆ. ಆ ಫೋಟೋದ ಕೆಳಭಾಗದಲ್ಲಿ ಮಹಾತ್ಮ ಗಾಂಧೀಜಿ ಮಹಾತ್ಮ ಗಾಂಧೀಜಿ ಅಂತೇಳ್ಬಿಟ್ಟು ದೇವನಾಗರಿ ಲಿಪಿನಲ್ಲಿ ಮತ್ತು ಇಂಗ್ಲೀಷ್ನಲ್ಲಿ ಕೂಡ ಅವರ ಹೆಸರು ಇರಬೇಕಾಗ್ತದೆ. ಇನ್ನು ಮೇಲ್ಭಾಗದಲ್ಲಿ ಬಂದಾಗ ಭಾರತೀಯ ರಿಸರ್ವ್ ಬ್ಯಾಂಕ್ ಅಂತ ಇರಬೇಕಾಗ್ತದೆ. ಅದರ ಕೆಳಗಡೆಗೆ ಕೇಂದ್ರೀಯ ಸರ್ಕಾರ ದ್ವಾರ ಅಂತ ಬಿಟ್ಟಿದೆಯಲ್ಲ, ಅದು ಕೂಡ ಇರಬೇಕಾಗ್ತದೆ. ಇನ್ನು ಮೇಲ್ಭಾಗದಲ್ಲಿ ಪಾಂಚ್ ಸೌ ರೂಪಾಯಿ ಅಂತೇಳ್ಬಿಟ್ಟು ಇದೆ, ಆ ಭಾಗದಲ್ಲಿ ಇರಬೇಕು. ಇನ್ನು ಪಕ್ಕದಲ್ಲಿ ಮಹಾತ್ಮ ಗಾಂಧೀಜಿಯವರ ಮುಂಭಾಗದಲ್ಲಿ ಬಂದರೆ ಯಾವ ಕಡೆಗೆ ನೋಡ್ತಾ ಇದ್ದಾರಲ್ಲ ಆ ಭಾಗದಲ್ಲಿ ಏನಪ್ಪ ಅಂದರೆ ಒಂದು ಎಲೆಕ್ಟ್ರೋ ಟೈಪ್ ಲೈನನ್ನು ನಿಮಗೆ ಕಾಣಿಸ್ತಾ ಇದೆ, ಒಂದು ಥ್ರೆಡ್ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಅದು ಅದು ಗ್ರೀನ್ ಕಲರಲ್ಲಿ ಇರುತ್ತೆ. ಅದನ್ನು ನೀವು ನಿಮ್ಮ ನೋಟನ್ನು ಸ್ವಲ್ಪ ತಿರುಗಿಸ್ತಾ ಹೋದ ಹಾಗೆ ಏನಾಗಬೇಕು ಅಂದರೆ ಇಂಡಿಗೋ ಕಲರ್ಗೆ ಚೇಂಜ್ ಆಗ್ತಿರುವಂಥದ್ದು ನಿಮಗೆ ಕಾಣಿಸ್ಬೇಕು. ಸ್ವಲ್ಪ ನಿಧಾನಕ್ಕೆ ಟರ್ನ್ ಮಾಡ್ತಾ ಹೋದಾಗ ಇದು ನೀವು ಗಮನಿಸ್ಬೋದು. ಇನ್ನು ಅದರ ಪಕ್ಕದಲ್ಲಿ ಏನಪ್ಪ ಅಂತಂದರೆ ಒಂದು ಷರತ್ತು ಇರ್ತದೆ, ಇನ್ನೊಂದು ಗ್ಯಾರಂಟಿ ಇರ್ತದೆ. ಅದ್ರ ಕೆಳಭಾಗದಲ್ಲಿ ಏನಪ್ಪ ಅಂತಂದರೆ ಗವರ್ನರ್ ಅವ್ರ ಸಿಗ್ನೇಚರ್ ಕೂಡ ನೀವು ಗಮನಿಸ್ಬೋದಾಗಿದೆ. ಇನ್ನು ಅದರ ಕೆಳಭಾಗದಲ್ಲಿ ಒಂದು ಲಾಂಛನವನ್ನು ಸರ್ಕಲ್ ರೂಪದಲ್ಲಿ ನೋಡ್ತಾ ಇದ್ದೀರಾ. ಅದರ ಕೆಳಗಡೆಗೆ ಏನಪ್ಪ ಅಂದರೆ ಮತ್ತೆ ಸಂಖ್ಯೆ ಇರ್ತದೆ, ಅದು ಚಿಕ್ಕದಿಂದ ದೊಡ್ಡದಾಗಿ ಆ ಸಂಖ್ಯೆ ಅನ್ನುವಂಥದ್ದು ಚಿಕ್ಕದ್ರಿಂದ ದೊಡ್ಡದಾಗ್ತಾ ಹೋಗಬೇಕಾಗ್ತದೆ. ಇನ್ನು ಅದರ ಮೇಲ್ಭಾಗದಲ್ಲಿ ಮತ್ತೆ ಐನೂರು ರೂಪಾಯಿ ಅಂತ ಹೇಳ್ಬಿಟ್ಟು ಸ್ವಲ್ಪ ದೊಡ್ಡದಾಗಿ ಬರೆದಿರ್ತಾರೆ, ಅದು ಕೂಡ ಗಮನಿಸಬೇಕು. ಇನ್ನು ಅದರ ಭಾಗದಲ್ಲಿ ಬಂದಾಗ ಅಂದರೆ ಡೆಡ್ ಎಂಡಿಗೆ ಬಂದಾಗ, ಬಲಭಾಗದಲ್ಲಿ ಬಂದಾಗ ಅಲ್ಲಿ ಏನಪ್ಪ ಅಂದರೆ ಸತ್ಯಮೇವ ಜಯತೆ ಅನ್ನುವಂಥ ಅಡಿ ಬರಹವನ್ನು ಒಳಗೊಂಡಂತೆ ನಾವಲ್ಲಿ ಒಂದು ಲಾಂಛನವನ್ನು ಕೂಡ ನೋಡ್ತಾ ಇದೀವಿ, ಅಶೋಕ ಸ್ತಂಭವನ್ನು ನೋಡ್ತೀವಿ, ಅದು ಕೂಡ ಇರಬೇಕಾಗ್ತದೆ. ಇನ್ನು ಅಶೋಕ ಸ್ತಂಭದ ಮೇಲ್ಭಾಗದಲ್ಲಿ ಒಂದು ಸರ್ಕಲ್, ಸರ್ಕಲ್ ಒಳಗಡೆಗೆ ಐನೂರು ರೂಪಾಯಿ ಅಂತ ಹೇಳ್ಬಿಟ್ಟು ಬರೆದಿದ್ದಾರೆ, ಇಂಗ್ಲೀಷ್ನಲ್ಲಿ ಬರೆದಿಡಬೇಕಾಗ್ತದೆ, ಈ ಬರೆದಿದ್ದಾರೆ, ಅದನ್ನು ಕೂಡ ನಾವು ಸೂಕ್ಷ್ಮವಾಗಿ ಗಮನಿಸಬೇಕಾಗ್ತದೆ. ಇನ್ನೂ ಸಾಕಷ್ಟು ವಿಚಾರಗಳು ಇಲ್ಲಿ ಗಮನಿಸ್ತಕ್ಕಂಥವಿದ್ದಾವೆ. ಆದರೆ ಕೋಟಾ ನೋಟೋ ಅಥವಾ ಇದು ಒರಿಜಿನಲ್ ಅಂತ ಹೇಳ್ಬಿಟ್ಟು ಐಡೆಂಟಿಫೈ ಮಾಡಲಿಕ್ಕೆ ಭಾಳ ಪ್ರಮುಖವಾಗಿ ನೀವು ಗಮನಿಸಬೇಕಾಗಿರ್ತಕ್ಕಂಥ ಅಂಶಗಳನ್ನು ನಾನಿಲ್ಲಿ ಹೇಳ್ತಾ ಇದ್ದೀನಿ. ಇನ್ನು ಈ ಒಂದು ನೋಟಿನ ಹಿಂಭಾಗದಲ್ಲಿ ಏನೆಲ್ಲ ಗಮನಿಸಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ ಬನ್ನಿ. ಹಿಂಭಾಗಕ್ಕೆ ಬಂದಂಥ ಸಂದರ್ಭದಲ್ಲಿ ಮೊದಲು ಲೆಫ್ಟ್ ಸೈಡ್ ನೋಡ್ತಾ ಹೋಗೋಣ. ಲೆಫ್ಟ್ ಸೈಡ್ ನೋಡಿ, ಲೆಫ್ಟ್ ಸೈಡಲ್ಲಿ ಏನಪ್ಪ ಅಂತ ಹೇಳಿದ್ರೆ ಈ ವರ್ಟಿಕಲ್ ಆ್ಯಂಗಲಲ್ಲಿ ಪಾಂಚ್ ಸೌ ರೂಪಾಯಿ ಅಂತ ಹೇಳ್ಬಿಟ್ಟು ಅದು ದೇವನಾಗರಿ ಲಿಪಿನಲ್ಲಿ ಬರಿಬೇಕಾಗ್ತದೆ. ಮತ್ತು ಅದರ ಮೇಲ್ಭಾಗದಲ್ಲಿ ಯಾವ ವರ್ಷ ಈ ಒಂದು ನೋಟು ಮುದ್ರಣ ಆಯಿತು, ಇಲ್ಲಿ ಎರಡು ಸಾವಿರದ ಹದಿನಾರು ಅಂತ ಹೇಳ್ಬಿಟ್ಟಿದೆ, ಯಾವ ಇಯರ್ ಬೇಕಾದರೂ ಆಗಿರ್ಬೋದು, ಅದು ಕಾಣಿಸ್ಬೇಕಾಗ್ತದೆ. ಇನ್ನು ಈ ಸ್ವಚ್ಛ ಭಾರತ ಆಂದೋಲನ ಒಂದು ಸ್ಲೋಗನ್ ಅಂತಕ್ಕಂಥದ್ದನ್ನು ನೀವು ಗಮನಿಸ್ತಾ ಇದ್ದೀರಾ, ಅದು ಕೂಡ ಇರಬೇಕಾಗ್ತದೆ ಮತ್ತು ಆ ಲೋಗೋದೊಂದಿಗೆ ಇರಬೇಕಾಗ್ತದೆ. ಇನ್ನು ಅದರ ಸ್ವಲ್ಪ ಮುಂಭಾಗದಲ್ಲಿ ಬಂದಂಥ ಸಂದರ್ಭದಲ್ಲಿ ಭಾರತೀಯ ಭಾಷೆಗಳಲ್ಲಿ ಇದು ಐನೂರು ರೂಪಾಯಿ ನೋಟು ಅನ್ನುವಂಥದ್ದಾಗಿ ನಮೂದಿಸಿರ್ತಕ್ಕಂತಹ ಒಂದು ಪಟ್ಟಿಯನ್ನು ಕೂಡ ನೀವು ಅಲ್ಲಿ ಗಮನಿಸಬಹುದಾಗಿದೆ. ಇದು ವರ್ಟಿಕಲ್ ಇರ್ತಕ್ಕಂಥ ಒಂದು ಪಟ್ಟಿಯನ್ನು ನೀವು ಗಮನಿಸಬಹುದಾಗಿದೆ. ಅದರ ಮೇಲ್ಭಾಗದಲ್ಲಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಬಿಟ್ಟಿರ್ತದೆ. ಸ್ವಲ್ಪ ಮುಂಭಾಗಕ್ಕೆ ಬಂದಾಗ ಫೈವ್ ಹಂಡ್ರೆಡ್ ರುಪೀಸ್ ಅಂತ ಬಿಟ್ಟಿರ್ತದೆ. ಇನ್ನು ಅದ್ರ ಮುಂದೆ ಬಂದಂಥ ಸಂದರ್ಭದಲ್ಲಿ ಇದು ಐನೂರು ರೂಪಾಯಿ ಅಂತ ಹೇಳ್ಬಿಟ್ಟು ದೇವನಾಗರಿ ಲಿಪಿನಲ್ಲಿ ಇರ್ತದೆ. ರೈಟ್ ಸೈಡು ದೇವನಾಗರಿ ಲಿಪಿನಲ್ಲಿ ಇರಬೇಕು, ಲೆಫ್ಟ್ ಸೈಡು ಇಂಗ್ಲೀಷ್ನಲ್ಲಿ ಇರಬೇಕಾಗ್ತದೆ. ಹಾಗೆ ಇದು ಒರಿಜಿನಲ್ ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡಲಿಕ್ಕೆ ಒಂದು ಹಂತದ ಸಹಕಾರಿ ಸಿಗುತ್ತೆ. ಮತ್ತು ರೆಡ್ ಫೋರ್ಟ್, ಭಾರತದ ಧ್ವಜವನ್ನು ಹಾರಾಡ್ತಕ್ಕಂಥ ಧ್ವಜವನ್ನು ಹೊಂದಿರತಕ್ಕಂತಹ ಯಾವುದನ್ನು ಒಂದು ರೆಡ್ ಫೋರ್ಟ್ ಚಿತ್ರವನ್ನು ಕೂಡ ನೀವು ಗಮನಿಸಬೇಕಾಗ್ತದೆ. ಇನ್ನು ಕೆಳಭಾಗದಲ್ಲಿ ಬಂದಂಥ ಸಂದರ್ಭದಲ್ಲಿ ಐನೂರು ರೂಪಾಯಿ ನೋಟ್ ಅಂತ ಮಟ್ಟಿದೆ, ಅದನ್ನು ಕೂಡ ಗಮನಿಸಿ. ಪಕ್ಕದಲ್ಲಿ ಐನೂರು ಅಂತ ಹೇಳ್ಬಿಟ್ಟು ಇಂಗ್ಲೀಷ್ನಲ್ಲೂ ಕೂಡ ಬರೆದಿರ್ತಕ್ಕಂಥದ್ದನ್ನು ನೀವು ನೋಡ್ತಾ ಇದ್ದೀರಾ. ಸೊ ಇದಿಷ್ಟನ್ನು ನೀವು ಗಮನಿಸಬೇಕು. ಆದ್ಮೇಲೆ ಇನ್ನೂ ಹತ್ತು ಹಲವಾರು ವಿಚಾರಗಳು ನಾವು ಇದರಲ್ಲಿ ಕಾಣಿಸ್ಬೋದಾಗಿದೆ. ಆದರೆ ಬಹಳ ಪ್ರಮುಖವಾಗಿ ಇಷ್ಟು ವಿಚಾರಗಳಂತೂ ನೀವಲ್ಲಿ ಗಮನಿಸಬೇಕಾಗ್ತದೆ ಅಂತಕ್ಕಂಥದ್ದಾಗಿ. ಸೊ ಆದ್ದರಿಂದ ಯಾರಿಗೆ ಆದರೂ ಇದು ಕಂಡುಹಿಡಿಲಿಕ್ಕೆ ಸ್ವಲ್ಪ ಕಷ್ಟವಾಗ್ತದೆ, ಕಷ್ಟ ಸಾಧ್ಯವಾಗ್ತದೆ ಅಂತ ಹೇಳಿದ್ರೆ ತಾವು ಕ್ಯಾಶ್ಲೆಸ್ ಟ್ರಾನ್ಸಾಕ್ಷನ್ಸನ್ನು ಮಾಡ್ಬೋದಾಗಿದೆ. ನೀವೆಲ್ಲರೂ ಕೂಡ ಇದು ಉಪಯುಕ್ತ ಆಯಿತು ಅಂತ ಬಂದು ಭಾವಿಸ್ತಾ ಇದ್ದೀನಿ. ದಯವಿಟ್ಟು ಇದನ್ನು ತಮಗೆ ಗೊತ್ತಿರ್ತಕ್ಕಂಥವ್ರು ಕೂಡ ಶೇರ್ ಮಾಡಿ, ಅವರ ಜೀವನದಲ್ಲಿ ಆಗುವಂಥ ಒಂದು ಅನಾಹುತವನ್ನು ತಪ್ಪಿಸಲಿಕ್ಕೆ ನಾವೆಲ್ಲರೂ ಕೂಡ ಭಾಗಿಗಳಾಗೋಣ. Thank you. Have a nice day.